ಸರಗೂರು ತಾಲೂಕಿನ ಆದಿಶಕ್ತಿ ದೇವತೆ ಚಿಕ್ಕದೇವಮ್ಮ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಯುಗಾದಿ ಹಬ್ಬದ ಅಂಗವಾಗಿ ತಾಯಿ ಚಿಕ್ಕದೇವಮ್ಮ ಅವರಿಗೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಚಿಕ್ಕದೇವಮ್ಮ ಬೆಟ್ಟದಿಂದ ಅಮ್ಮನವರ ಉತ್ಸವ ಮೂರ್ತಿಯನ್ನು ಮಂಗಳವಾದ್ಯ, ವೀರಗಾಸೆ, ವಿವಿಧ ಕಲಾ ತಂಡಗಳೊಂದಿಗೆ ಕಪಿಲಾ ನದಿಯ ಹಾಲುಗಡ ಜಪದಗಟ್ಟೆಯಲ್ಲಿ ಸ್ಥಾಪಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ರಾಜ್ಯಾದ್ಯಂತ ಜಿಲ್ಲೆ ಹಾಗೂ ತಾಲೂಕುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ತಾಯಿ ಚಿಕ್ಕಮ್ಮನ ದರ್ಶನ ಪಡೆದು ಪುನೀತರಾದರು. ತಾಯಿ ಚಿಕ್ಕದೇವಮ್ಮ ದರ್ಶನಕ್ಕೆ ಚಿಕ್ಕದೇವಮ್ಮ ಸೇವಾಭಿವೃದ್ಧಿ, ಹಾಲುಗಡ ಜಾತ್ರಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಅನುಕೂಲ ಮಾಡಲಾಗಿತ್ತು. ಪೊಲೀಸ್ ಇಲಾಖೆಯಿಂದ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಪ್ರಾಣಿ ದಯಾ ಸಂಘದ ಅಧ್ಯಕ್ಷ ದಯಾನಂದ್ ಸರಸ್ವತಿ ಮಾತನಾಡಿದರು.
ಅಲ್ಲೇ ಇದು ಒಳಗಿಂದ ಬರ್ತಾರಲ್ಲ, ಇವರು ತಳ್ತಾ ಇರೋದು. ಲೈನ್ ಬರೋದ್ರಿಂದ ಇಲ್ಲಿ ಬಂದು ಮಧ್ಯದಲ್ಲಿ ನಿಂತ್ಬಿಡ್ತಾರೆ ನೋಡಿ.
ಇದೆ. ಈ ಕ್ಷೇತ್ರದಲ್ಲಿ ಪ್ರಾಣಿ ಬಲಿನ ತಡೆಯಲಿಕ್ಕೆ ಪ್ರಾರಂಭಗೊಂಡಾಗ ಮಾಧ್ಯಮ ಮಿತ್ರರು ನೀವೆಲ್ಲರೂ ಸೇರಿ ಕೈ ಜೋಡಿಸಿದ್ರಿ, ಅಧಿಕಾರಿಗಳು ಕೈ ಜೋಡಿಸಿದ್ವಿ. ಇದು ಪ್ರಾಣಿ ಬಲಿ ತಡೆಯಕ್ಕೆ ಸಾಧ್ಯನೇ ಆಗುತ್ತಾ ಅಂತಕ್ಕಂಥ ಸಂಶಯಗಳು ಅನೇಕರಲ್ಲಿ ಬಂದಿತ್ತು. ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗೋದು ಅನ್ನೋ ಭಯ ಇತ್ತು. ಆದ್ರೆ ಇವತ್ತಾದ್ರೂ ನೀವೆಲ್ಲ ಕಣ್ತುಂಬ ನೋಡ್ತಾ ಇದ್ದೀರಾ. ತಾಯಿ ಚಿಕ್ಕದೇವಮ್ಮ ಬೆಟ್ಟದಿಂದ ಇಳಿದು ಹಾಲ್ಗಡದ ನದಿ ಮಧ್ಯದಲ್ಲಿ ಬಂದು ವಿರಾಜಮಾನಗಳಾಗುವವರೆಗೆ ಈ ಹಿಂದೆ ಸಾವಿರಾರು ಪ್ರಾಣಿಗಳ ಬಲಿ ಆಗ್ತಾ ಇತ್ತು, ತಾವು ನೋಡಿದ್ದೀರಿ. ರಸ್ತೆ ಉದ್ದಕ್ಕೂ ಪ್ರಾಣಿಗಳ ಬಲಿ ಆಗ್ತಾ ಇತ್ತು, ಈ ಸುತ್ತಮುತ್ತ ಪ್ರಾಣಿ ಬಲಿ ಆಗ್ತಾ ಇತ್ತು. ಸ್ವತಃ ಇವತ್ತು ತಮ್ಮ ಕಣ್ಣು ತಾವು ನೋಡ್ತಾ ಇದ್ದೀರಾ. ಎಲ್ಲಿಯೂ ಕೂಡ ಜಾತ್ರೆ ದೇವಿ ಬೆಟ್ಟದ ಇಲ್ಲಿಯವರೆಗೆ ಯಾವುದೇ ರೀತಿಯ ಪ್ರಾಣಿ ಬಲಿ, ರಕ್ತಪಾತ ನೀವು ರಸ್ತೆ ಉದ್ದಕ್ಕೂ ನೋಡ್ಲಿಲ್ಲ, ಅಕ್ಕಪಕ್ಕದಲ್ಲೂ ನೋಡ್ಲಿಲ್ಲ. ಇದರ ಅರ್ಥ ಪ್ರಾಣಿ ಬಲಿ ತಡೆ ಸಂಪೂರ್ಣ ಯಶಸ್ವಿ ಆಗಿದೆ ಅಂತಕ್ಕಂಥ ಅಂಶವನ್ನ ನಾವು ನೀವೆಲ್ಲ ಅರ್ಥ ಮಾಡಿಕೊಂಡು ನಾವು ಹೆಮ್ಮೆ ಪಡೋಣ. ಈ ಪ್ರಾಣಿ ಬಲಿ ತಡೆ.